ದತ್ತಮಾಲಾ ಅಭಿಯಾನಕ್ಕೆ ರಜತ ಮಹೋತ್ಸವ ಸಂಭ್ರಮ. ವಿಶ್ವ ಹಿಂದೂ ಪರಿಷತ್ ಪ್ರಾಂತ ಸಹ ಕಾರ್ಯದರ್ಶಿ ಶರಣ್ ಪಂಪ್ವೆಲ್ ಮಾತನಾಡಿ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಾರಂಭವಾದ ಅಭಿಯಾನ ಕಾರ್ಯಕರ್ತರಿಗೆ ಸಂಘಟನೆ ಜೊತೆಗೆ ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಭಾವನೆ ಜಾಗೃತಿಗೊಳಿಸುವ ನಿಟ್ಟಿನಲ್ಲಿ ಪ್ರಾರಂಭವಾಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿಗೆ ಇಪ್ಪತ್ತೈದು ವರ್ಷದ ದತ್ತಮಾಲಾ ಧಾರಣೆ ರಜತ ಮಹೋತ್ಸವವು ಕಾರ್ಯಕರ್ತರಿಗೆ ಹೊಸ ಹುಮ್ಮಸ್ಸು ತಂದಿದೆ. ಇದು ಗೆಲುವಿನ ಇತಿಹಾಸ ನಿರ್ಮಾಣವಾಗಲಿದೆ ಎಂದು ಹೇಳಿದರು.
ಎಸ್ ಪಿ ಸಾಹೇಬರು ಮಾಧ್ಯಮದ ಮುಂದೆ ಹೇಳಿದ್ದಾರೆ, ಈ ವರ್ಷದ ದತ್ತ ಜಯಂತಿಯನ್ನು ಬಹಳ ಚೆನ್ನಾಗಿ ಮಾಡುವ ದೃಷ್ಟಿಯಿಂದ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮವನ್ನು ನಾವು ತೆಗೆದುಕೊಂಡಿದ್ದೀವಿ. ನಾವು ಇದನ್ನು ಸ್ವಾಗತವನ್ನು ಮಾಡ್ತೀವಿ. ಅದರ ಜೊತೆ ನಾನು ಈ ಮಾಧ್ಯಮದ ಮುಖಾಂತರ ಅವರ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಕಳೆದ ಗಣೇಶೋತ್ಸವ ಸಂದರ್ಭದಲ್ಲಿ ಗಣೇಶೋತ್ಸವದ ಮೆರವಣಿಗೆ ಮೇಲೆ ನಾಗಮಂಗಳದಲ್ಲಿ ಆ ಮೆರವಣಿಗೆ ಮೇಲೆ ಕಲ್ಲು ತೂರಾಟ, ಪೆಟ್ರೋಲ್ ಬಾಂಬು ಬಿಸಾಡುವಂಥದ್ದು ಆಗಿದೆ. ಸಾಕಷ್ಟು ಅಂಗಡಿಗಳಿಗೆ ಬೆಂಕಿ ಕೊಡುವಂತಹ, ಹಿಂದೂ ಅಂಗಡಿಗಳಿಗೆ ಬೆಂಕಿ ಕೊಡುವಂತಹ, ವಾಹನಗಳನ್ನು ಉಡಿ ಮಾಡುವಂತಹ ಕಾರ್ಯವೂ ಆಗಿದೆ. ದಾವಣಗೆರೆಯಲ್ಲೂ ಆಗಿದೆ, ಮಂಗಳೂರಿನಲ್ಲೂ ಬೇರೆ ಬೇರೆ ಕಡೆ ಆಗಿದೆ. ಇದನ್ನೆಲ್ಲ ಆ ಕಡೆ ಗಮನಿಸಿದಾಗ ಇದರ ಹಿಂದೆ ನಿಷೇಧಿತ ಸಂಘಟನೆಯವರ ಕೈವಾಡ ಇದೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ರಾಜ್ಯ ಬಿಟ್ಟು ಕೇರಳ ರಾಜ್ಯದಿಂದಲೂ ನಾಗಮಂಗಳದ ಗಲಾಟೆಯಲ್ಲಿ ಅವರದು ಕೈವಾಡ ಇದೆ ಎಂಬಂತಹ ಸಂಶಯವನ್ನು ಕೂಡ ಪೊಲೀಸ್ ಇಲಾಖೆಯೂ ಹೇಳಿತ್ತು, ಅಲ್ಲಿಯ ಸಾಮಾನ್ಯ ಜನರು ಹೇಳಿದ್ದಾರೆ. ಹಾಗಾಗಿ ನಾನು ಇಲ್ಲಿಯ ಪೊಲೀಸ್ ಇಲಾಖೆಗೂ ಇದನ್ನೇ ಹೇಳಿಕೆ ಇಚ್ಛೆ ಪಡ್ತೀನಿ. ನಾಡ್ದು ದತ್ತ ಜಯಂತಿಯ ಕಾರ್ಯಕ್ರಮದಲ್ಲಿ ಕೂಡ ಈ ರೀತಿಯ ಘಟನೆಗಳು ಸಂಭವಿಸಬಹುದು. ಹೊರ ರಾಜ್ಯದಿಂದ ಬೇರೆ ಬೇರೆ ವ್ಯಕ್ತಿಗಳು ಇದನ್ನು ಈ ರೀತಿ ಘಟನೆ ಮಾಡಬೇಕೆಂಬ ಕಾರಣಕ್ಕೋಸ್ಕರವೂ ಬರ್ಬೋದು. ಅದಕ್ಕೋಸ್ಕರ ಇದನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಿ ಇದರ ಬಗ್ಗೆ ಕೂಡ ಒಂದು ಎಚ್ಚರಿಕೆಯನ್ನು ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ಈಗಾಗಲೇ datta peeta ಅದು ಹಿಂದೂಗಳ ಶ್ರದ್ಧಾ ಕೇಂದ್ರ. ಆದರೂ ಇವತ್ತು ಅಲ್ಲಿ ನಿರಂತರವಾಗಿ ಗೋಮಾಂಸ ತರುವುದು, ಅಲ್ಲಿ ತಿನ್ನುವುದು, ಈ ರೀತಿ ಕೆಲವೊಂದು ಆ ಪೀಠವನ್ನು ಅಪವಿತ್ರಗೊಳಿಸುವಂತಹ ಕೆಲಸ ಕೂಡ ಇವತ್ತು ಆಗ್ತಾ ಇದೆ. ಹಾಗಾಗಿ ಇದು ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುತ್ತಿದೆ. ಅದರಿಂದ ಅಂತಹ ಯಾರಾದರೂ ವ್ಯಕ್ತಿಗಳಿದ್ದರೆ ಅವರನ್ನು ಆ ಪೀಠದಿಂದ ಹೊರಹಾಕಬೇಕು ಮತ್ತು ಇದಕ್ಕೆ ಯಾವುದೇ ರೀತಿಯ ಈ ರೀತಿಯ ವ್ಯವಸ್ಥೆಯನ್ನು ಮಾಡುವಂತಹ ಯಾರೇ ಇರಲಿ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಇನ್ನು ಮೂರನೇದು, ನಾವು ಅಲ್ಲಿ ಹೋಮ ಹವನ ಮೂರು ದಿವಸ ಮಾಡಬೇಕು ಎಂಬುದನ್ನು ನಾವು ಜಿಲ್ಲಾಡಳಿತಕ್ಕೂ ಮನವಿ ಮಾಡಿದ್ದೀವಿ, ಸರ್ಕಾರಕ್ಕೂ ಬರೆದಿದ್ದೀವಿ. ಆದರೆ ಇವತ್ತು ಜಿಲ್ಲಾಡಳಿತದಿಂದ ಸರಿಯಾದಂಥ ಅದಕ್ಕೆ ಉತ್ತರ ನಮಗೆ ಸಿಕ್ಕಿಲ್ಲ. ಹಾಗಾಗಿ ಇದರ ಬಗ್ಗೆನೂ ಸ್ವಲ್ಪ ಜಿಲ್ಲಾಧಿಕಾರಿಯವರು, ಜಿಲ್ಲಾಡಳಿತ ಈ ಬಗೆನೇ ಗಮನವನ್ನು ಕೊಟ್ಟು ಇದಕ್ಕೆ ಸ್ಪಂದನೆಯನ್ನು ಕೊಡಬೇಕು ಅಂತೇಳಿ ನಾನು ಈ ಪತ್ರಿಕೆಯ ಮುಖಾಂತರ ಆಗ್ರಹವನ್ನು ಮಾಡ್ತೀನಿ. ಮುಂದೆ ಇದರ ಒಟ್ಟು ದತ್ತಮಾಲೆಯ ವ್ಯವಸ್ಥೆಯ ದೃಷ್ಟಿಯಿಂದ, ಈ ದತ್ತ ಜಯಂತಿಯ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಒಂದಷ್ಟು ವ್ಯವಸ್ಥೆಯ ದೃಷ್ಟಿಯಿಂದ ನಮ್ಮ ಇಲ್ಲಿಯ ವಿಭಾಗದ ಕಾರ್ಯದರ್ಶಿಗಳಾದಂತಹ
ವಿಶ್ವ ಹಿಂದೂ ಪರಿಷತ್ ಹಾಸನ ವಿಭಾಗದ ಸಹ ಕಾರ್ಯದರ್ಶಿ ಆರ್ ಡಿ ಮಹೇಂದ್ರ ಅವರು ಮಾತನಾಡಿ, ಚಂದ್ರದ್ರೋಣ ಪರ್ವತದ datta peeta ಕ್ಷೇತ್ರದಲ್ಲಿ ಇರುವ ಔದಂಬರ ವೃಕ್ಷ ವೈಜ್ಞಾನಿಕವಾಗಿ ಧಾರ್ಮಿಕವಾಗಿ ಅತ್ಯಂತ ಮಹತ್ವವಾಗಿದ್ದು, ವೃಕ್ಷದ ಬಳಿಯಲ್ಲಿ ಪರಿಕ್ರಮ ಮಾಡಲು ಜಿಲ್ಲಾಡಳಿತ ಭಕ್ತರಿಗೆ ಅವಕಾಶ ನೀಡಬೇಕು ಎಂದು ಹೇಳಿದರು.
ಎರಡು ಸಾವಿರದ ಇಪ್ಪತ್ತ ನಾಲ್ಕರ ದತ್ತ ಜಯಂತಿ ಮೊನ್ನೆ ಸ್ಕಂದ ಪಂಚಮಿ ದಿನ ಮಾಲೆ ಹಾಕೋದ್ರ ಮುಖಾಂತರ ಪ್ರಾರಂಭ ಆಗಿದೆ. ನಾಡಿದ್ದು ಹನ್ನೆರಡನೇ ತಾರೀಕು ಎಲ್ಲ ತಾಯಂದಿರ ಸಮ್ಮುಖದಲ್ಲಿ ಅನಸೂಯ ಪೂಜೆ ಪ್ರಾರಂಭ ಆಗುತ್ತೆ. ಬೋಳರಾಮೇಶ್ವರ ದೇವಸ್ಥಾನದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಆಗುತ್ತೆ. ರಾಜಬೀದಿಯಲ್ಲಿ ಬೃಹತ್ ಶೋಭಾಯಾತ್ರೆಯಾಗಿ ದತ್ತಪೀಠಕ್ಕೆ ಹೋಗಿ ದತ್ತಪಾದಿಕೆಯ ದರ್ಶನ ಮಾಡಿ ವಾಪಸ್ ಬರುವಂಥ ವ್ಯವಸ್ಥೆ ಆಗುತ್ತೆ. ಕನಿಷ್ಠ ಐದರಿಂದ ಆರು ಸಾವಿರ ಸಂಖ್ಯೆ ತಾಯಂದಿರು ಆಗ ಅನಸೂಯ ಪೂಜೆಯಲ್ಲಿ ಪಾಲ್ಗೊಳ್ತಾರೆ. ಹದಿಮೂರನೇ ತಾರೀಕು ನಡೆಯುವಂಥ ದತ್ತ ಜಯಂತಿಯ ಪ್ರಯುಕ್ತ ನಡೆಯುವಂಥ ಚಿಕ್ಕಮಗಳೂರು ನಗರದಲ್ಲಿ ಒಂದು ಬೃಹತ್ ಹಿಂದೂ ಸಮಾಜದ ಶೋಭಾಯಾತ್ರೆ. ಆ ಶೋಭಾಯಾತ್ರೆಯಲ್ಲಿ ಸಮಾಜದ ಎಲ್ಲ ಬಾಂಧವರು, ತಾಯಂದಿರು ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಸಂಖ್ಯೆ ಭಾಗವಹಿಸುವ ನಿರೀಕ್ಷೆ ಇದೆ ಹಾಗೂ ತಯಾರಿ ಕೂಡ ಆಗಿದೆ. ಅದು ಮೂರು ಗಂಟೆಗೆ ಕಾಮಧೇನು ಗಣಪತಿಯಲ್ಲಿ ಉದ್ಘಾಟನೆಗೊಂಡು ಸಂಜೆ ಆರೂವರೆ ಗಂಟೆಗೆ ಆಜಾದ್ ಪಾರ್ಕ್ನಲ್ಲಿ ನಮ್ಮ ಸಂಘಟನೆಯ ಹಿರಿಯರು ಮತ್ತು ಪರಮಪೂಜ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಒಂದು ಧಾರ್ಮಿಕ ಸಭೆ ಆಗುತ್ತೆ. ಆ ಶೋಭಾಯಾತ್ರೆಯಲ್ಲಿ ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಸಂಖ್ಯೆ ಸಮಾಜದ ಭಾಗವಹಿಸುವ ನಿರೀಕ್ಷೆ ಇದೆ. ಹದಿ ಹದಿನಾಲ್ಕನೇ ತಾರೀಕು ದತ್ತ ಜಯಂತಿ ಇಡೀ ರಾಜ್ಯದಿಂದ ಮತ್ತು ಹೊರ ರಾಜ್ಯದಿಂದ ಈ ಸರಿ ಬರುವಂಥದ್ದು ವ್ಯವಸ್ಥೆ ಇದೆ. ಬಹುಶಃ ಹಿರಿಯೂರ ಕಾನೂನಾತ್ಮಕ ಹೋರಾಟದ ಪ್ರತಿಫಲವಾಗಿ ಮತ್ತು ದೈವಾನುಗ್ರಹದಿಂದ ಇವತ್ತು ಅರ್ಚಕರ ನೇಮಕ ಆಗಿದೆ. ಎರಡು ವರ್ಷದ ತ್ರಿಕಾಲ ಪೂಜೆ ಆಗ್ತಾ ಇದೆ. ಬಂದಂಥ ಎಲ್ಲ ಹಿಂದೂ ಭಕ್ತರಿಗೆ ಹಿಂದೂ ಅರ್ಚಕರು ತೀರ್ಥ ಮತ್ತು ಪ್ರಸಾದ ಕೊಡುವಂಥ ವ್ಯವಸ್ಥೆ ಆಗಿದೆ. ಹಾಗೆ ಈ ಸರಿ ಭಕ್ತಾದಿಗಳು ಹೆಚ್ಚು ಸಂಖ್ಯೆಯಲ್ಲಿ ಬರುವ ನಿರೀಕ್ಷೆ ಇದೆ. ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ನಾ ಹೊರಭಾಗದ ರಾಜ್ಯದ ಸೇರಿ ಇಪ್ಪತ್ತೈದು ಸಾವಿರ ಹೆಚ್ಚು ಹದಿನಾಲ್ಕನೇ ತಾರೀಕಿಗೆ ದತ್ತ ಪಾದುಕೆನ ದರ್ಶನ ಮಾಡಿ ಮಾಲೆಯನ್ನು ವಿಸರ್ಜನೆ ಮಾಡುವ, ಊರಿಗೆ ಹೋಗಿ ಮಾಲೆ ವಿಸರ್ಜನೆ ಮಾಡುವ ಕಾರ್ಯಕ್ರಮ ಆಗಿದೆ.
ಸುದ್ದಿಗೋಷ್ಠಿಯಲ್ಲಿ ಪ್ರಭಂಜನ್ ಸೂರ್ಯ, ಶ್ರೀಕಾಂತ್ ಪೈ, ಶಶಾಂಕ್, ಯೋಗೇಶ್ ರಾಜ್ ಅರಸ್ ಉಪಸ್ಥಿತರಿದ್ದರು.